ಸೂರ್ಯ ಗೊಬ್ಬರಕ್ಕಾಗಿ ಕ್ಯೂ ನಿಂತ ರೈತರು ಕನ್ನಡ ಜಿಲ್ಲೆ ನರಗುಂದ ಪಟ್ಟಣದಲ್ಲಿ ಗೊಬ್ಬರಕ್ಕಾಗಿ ರೈತರ ಕ್ಯೂ ಸೂರ್ಯ ಗೊಬ್ಬರಕ್ಕಾಗಿ ನಿತ್ಯ ರೈತರ ಪರದಾಟ ಮನೆಯಿಂದ ಗೋವಿನ ಜೋಳ ಬೆಳೆದ ರೈತರ ಸಂಕಷ್ಟ ಕೇಳುವವರಾರು ಮಳೆಯಿಂದ ಗೋವಿನ ಜೋಳದ ಬೆಳೆ ಹಳದಿ ಆಗುತ್ತಿರುವ ಆತಂಕ ಯೂರಿಯಾ ಪೂರೈಕೆ ಮಾಡದ ಸರ್ಕಾರದ ವಿರುದ್ಧ ರೈತರು ಕೆಂಡಾಮಂಡಲ ಕೂಡಲೇ ಯೂರಿಯಾ ಗೊಬ್ಬರ ಪೂರೈಕೆ ಮಾಡುವಂತೆ ಒತ್ತಾಯ ರೈತ ಬೀದಿಯಲ್ಲಿ ನಿಂತು ಮಳೆಯನ್ನ ಲೆಕ್ಕಿಸದೆ ಯೂರಿಯಾ ಗೊಬ್ಬರಕ್ಕಾಗಿ ಪರಿತಪ್ಪಿಸುತ್ತಿರುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು ಬೆಳೆ ಉಳಿಸಿಕೊಳ್ಳಲು ಪರದಾಡುತ್ತಿರುವ ರೈತರು ಅತಿಯಾದ ಮಳೆಯಿಂದಾಗಿ ಭೂಮಿಯ ತೇವಾಂಶ ಹೆಚ್ಚಳದಿಂದ ಬೆಳೆಗಳು ರೋಗಕ್ಕೆ ತುತ್ತಾಗುತ್ತಿವೆ ಬೆಳೆಗಳ ರಕ್ಷಣೆಗಾಗಿ ಗೊಬ್ಬರ ಅವಶ್ಯಕವಾಗಿದೆ ಆದರೆ ಸರ್ಕಾರವು ಸಮರ್ಪಕ ಪೂರೈಕೆ ಮಾಡುತ್ತಿಲ್ಲ ಎಂಬುದು ರೈತರು ಆಕ್ರೋಶ ಹೊರಹಾಕಿದ್ದಾರೆ ನಾನಿವತ್ತು ಸರ್ಕಾರಕ್ಕೆ ಎದುರಿಕೆ ಕೊಡೋದು ಏನಂದ್ರೆ ಈಗಾಗಲೇ ಗದಗ ಜಿಲ್ಲೆ ನರಗುಂದ ಭಾಗದೊಳಗೆ ಅತಿಯಾದ ಮಳೆ ಆದಂಥ ಪರಿಣಾಮದಿಂದ ಇಲ್ಲಿ ಬೆಳೆದಂಥ ರೈತರ ಹೂವಿನ ಜೋಳದ ಬೆಳೆ ಈಗಾಗಲೇ ನೆಲ ಕಚ್ಚುವಂಥ ಸ್ಥಿತಿ ಬಂದು ತಲುಪಿದೆ ಹಳದಿ ಬರ್ತಾ ಇದಾವೆ ಇಂಥ ಒಂದು ಪರಿಸ್ಥಿತಿ ಒಳಗೆ ಸರ್ಕಾರ ಇವತ್ತ ರಾಜ್ಯ ಸರ್ಕಾರ ಇರ್ಬೋದು ಕೇಂದ್ರ ಸರ್ಕಾರ ಇರ್ಬೋದು ಇವ್ರೇಗೊಬ್ಬರದ ಅಭಾವವನ್ನು ಕಣ್ ತೆಗೆದು ನೋಡ್ತಾ ಇಲ್ಲ ಈಗಾಗಲೇನ ಜನ ಮಳೆಯನ್ನು ಲೆಕ್ಕಿಸ್ತಾನ ಇಲ್ಲಿ ಕ್ಯೂನಲ್ಲಿ ನಿಂತು ಕೇವಲ ಒಬ್ಬರಿಗೆ ಎರಡು ಚೀಲ ಯೂರಿಯಾ ಗೊಬ್ಬರ ಒಂದು ನ್ಯಾನೋ ಯೂರಿಯಾ ಕೊಡ್ತಾ ಇದು ಇದ್ರೆ ಒಬ್ಬರಿಗೆ ಎರಡು ಚೀಲ ಕೊಟ್ರೆ ಒಬ್ಬ ರೈತರಿಗೆ ಮೂವತ್ತರಿಂದ ನಲವತ್ತು ಚೀಲ ಗೊಬ್ಬರ ಬೇಕು ಇಂತ ಪರಿಸ್ಥಿತಿ ಒಳಗೆ ಇವತ್ತ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಇದ್ರ ಕಣ್ ತಗೊಂಡು ನೋಡ್ತಾ ಇಲ್ಲ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕೇಳಿದ್ರೆ ಅವರು ಈ ಗೊಬ್ಬರ ಬ್ಯಾನ್ ಮಾಡ್ತಾರೆ ನೀವೇನೈತಿ ಗೊಬ್ಬರ ಕಡಿಮೆ ಹಾಕ್ಬೇಕು ನಾನು ಬಳಸ್ರಿ ಅಂತ ಹೇಳಿ ಇವತ್ತ ರೈತರಿಗೆ ಹೇಳ್ತಾ ಇದ್ದಾರೆ ಆದ್ರೆ ಇದು ಎಷ್ಟರ ಮಟ್ಟಿಗೆ ಯಶಸ್ವಿ ಕಾಣ್ತದ್ದು ಗೊತ್ತಿಲ್ಲ ಆದ್ರೆ ರೈತರು ಏನಾಗ್ಯಾರ ಅಂತಂದ್ರೆ ಈಗ ಇಲ್ಲಿ ಮಟ್ಟ ಶ್ರಮ ಪಟ್ಟು ಬೆಳೆದ ಬೆಳೆ ಹಾಳಾಗಿ ಹೋಗ್ತಾ ಇದೆ ಇಂತ ಒಂದು ಪರಿಸ್ಥಿತಿ ಒಳಗ ರಾಜ್ಯ ಸರ್ಕಾರ ಕೂಡಲೇ ಇದಕ್ಕೆ ಸಮರ್ಪಕ ಗೊಬ್ಬರವನ್ನ ಪೂರೈಸುವಂತ ನಿಟ್ಟು ಒಳಗೆ ಕೆಲಸ ಮಾಡ್ಬೇಕನ್ನುವಂತ ಒಂದು ಒತ್ತಾಯ ನಮ್ದು ಇದಾಗದೆ ರೈತರು ಬೆಳದ ಬೆಳೆ ಹಾಳಾಗಿ ಹೋಗ್ತಾವು ಒಂದು ಕಡೆ ಏನಕ್ಕ ನಾವು ಬಿತ್ತು ಬೆಳೆದಂತ ಬೆಳೆಗೆ ಗೊಬ್ಬರ ಕೊಡ್ತಾ ಇಲ್ಲ ಸರ್ಕಾರ ನಾವು ಬೆಳೆದ ಬೆಳೆಯನ್ನ ನಾವು ಮಾರುಕಟ್ಟೆಗೆ ಅದಕ್ಕೆ ಯೋಗ್ಯ ಬೆಲೆ ಸಿಗ್ತಾ ಇಲ್ಲ ಹಿಂಗಾಗಿಂತ ಪರಿಸ್ಥಿತಿ ಒಳಗೆ ರೈತನ ಪರಿಸ್ಥಿತಿ ಅಂದ್ರೆ ನೆಲ ಕಚ್ಚುವಂತ ಪರಿಸ್ಥಿತಿ ಬಂದೇ ನಾವು ಕೂಡಲೇನೇ ರಾಜ್ಯ ಸರ್ಕಾರ ಆ ನಂತರ ಸಂಬಂಧಪಟ್ಟ ಅಧಿಕಾರಿ ಕೆಲಸ ಮಾಡಬೇಕನ್ನುವಂಥ ಒತ್ತಾಯವನ್ನು ಇವತ್ತು ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ ಈಗಿಲ್ಲ ಸ್ಥಳೀಯ ಅಧಿಕಾರಿಗಳು ಏನು ಹೇಳ್ತಾರೆ ಸರ್ ಈಗ ಕೇಳಿದ್ರೆ ನಿಮ್ಗೆ ಈಗ ಸ್ಥಳೀಯ ಅಧಿಕಾರಿಗಳು ಹೇಳೋದು ಏನಂತಂದ್ರೆ ಈಗ ರಸಗೊಬ್ಬರ ಕೊರತೆ ಐತಿ ಆ ನಂತರ ಈಗ ಅವರು ಏನು ಯೂರಿಯಾ ಗೊಬ್ಬರವನ್ನು ಬ್ಯಾನ್ ಮಾಡ್ತಾ ಇದೆ ಸರ್ಕಾರ ಅದಕ್ಕೆ ಅವರು ನೀವು ಕೂಡಲೇ ನ್ಯಾನ ಗೊಬ್ಬರಕ್ಕೆ ನೀವು ಪರ್ಯಾಯವಾಗಿ ಅದನ್ನು ಬಳಸಬೇಕನ್ನುವಂಥದನ್ನು ಅಗ್ರಿಕಲ್ಚರ್ ಹೇಳಿ ಅವರು ಕೂಡ ಈಗ ಎರಡು ದಿವಸ ಮುಂದೆ ಇಲ್ಲಿ ಮಾರುಕಟ್ಟೆ ಬಂದು ಹೇಳಿದಾರ ಅದು ಎಷ್ಟು ಮಟ್ಟಿಗೆ ಯಶಸ್ವಿಯಾಗುತ್ತೋ ಗೊತ್ತಿಲ್ಲ ಈಗ ಅಧಿಕ ಬೆಲೆ ಏನು ಅಧಿಕ ಬೆಲೆ ಏನೂ ಇಲ್ಲ ಕೆಲವೊಬ್ರು ಸ್ಟಾಕ್ ಮಾಡಿದವ್ರು ಬೇರೆ ಅವ್ರಿಗೆ ಸಂಬಂಧ ಪಡೆದೇ ಇರೋ ಅವ್ರು ಹೆಚ್ಚಿನ ಬೆಲೆ ಕೊಡ್ತಾ ಟ್ರೇಡರ್ ಟ್ರೇಡರ್ಗಳು ಏನೈತಿ ಪ್ರತಿ ಚೀಲಕ್ಕೆ ಮುನ್ನೂರು ರೂಪಾಯಿ ತಗೊಂಡು ಒಂದ್ ಎರಡ್ನೂರ ಇಪ್ಪತ್ತು ರೂಪಾಯಿ ಒಂದು ನ್ಯಾನ ಕೊಡ್ತಾ ಇದ್ದಾರೆ ಅದನ್ನ ರೈತರು ಕೊಟ್ಟರು ಕೊಡ್ಲಿ ಅಂತ ತಗೊಂಡು ಹೋಗುವಂತ ಪರಿಸ್ಥಿತಿ ನಾವು ಬಂದಿದ್ವಿ ಸರ್ ವಿಠಲ್ ಜಾಧವ್ ಕರ್ನಾಟಕ ರಾಜ್ಯದ ತಾಲೂಕು ಅಧ್ಯಕ್ಷರು ಒಂದೆಡೆ ವ್ಯಾಪಾರಸ್ಥರು ಹೆಚ್ಚಿನ ದರಗಳಲ್ಲಿ ಮಾರಾಟ ಮಾಡುವ ಉದ್ದೇಶದಿಂದ ಕೃತಕ ಅಭಾವವನ್ನು ಸೃಷ್ಟಿಸುತ್ತಿದ್ದಾರೆ ಎಂದು ರೈತರು ಗಂಭೀರ ಆರೋಪ ಮಾಡಿದ್ದಾರೆ ಈ ಬಗ್ಗೆ ಸರ್ಕಾರವು ಸರಿಯಾದ ಕ್ರಮ ಕೈಗೊಳ್ಳದೇ ಇರುವುದು ಇದಕ್ಕೆಲ್ಲ ಮೂಲ ಕಾರಣ ಎನ್ನಬಹುದು ಈಗಲಾದರೂ ಸರ್ಕಾರ ಹಾಗೂ ಜನಪ್ರತಿನಿಧಿಗಳು ಎಚ್ಚೆತ್ತು ರೈತರಿಗೆ ಸಮರ್ಪಕವಾದ ರಸಗೊಬ್ಬರವನ್ನ ವಿತರಿಸಬೇಕಾಗಿದೆ ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ ಚಿರಾಯು ಕನ್ನಡ ಟಿವಿ ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ